ನಾಯಕರು ಈಗ ನಮ್ಗೆ ಬಂದು ಇಲ್ಲಿ ಜಾಯಿನ್ ಆಗಿದ್ದಾರೆ. ಅದೇ ಅದೇ ರೀತಿಯಾಗಿ ಹಮಾಲರ ಸಂಘದ ಮುಖಂಡರು ಕೂಡ ನಮ್ಮ ಜೊತೆಗೆ ಬಂದಿದ್ದಾರೆ. ಅದು ನಮ್ಮ ಟ್ರೇಡ್ ಯೂನಿಯನ್ಗೆ ನೋಂದಾಯಿತ ಆದವರು. ಇದು ಬರೇ ಕಾರ್ಮಿಕರು ಕಾರ್ಮಿಕರು ಮಾತ್ರ ಇಲ್ಲ, ಇದು ನಮ್ಮ ಜೊತೆಗೆ ಅಸಂಘಟಿತ ವಲಯದ ಕಾರ್ಮಿಕರು, ಕಾರ್ಮಿಕರ ಮುಖಂಡರು ಕೂಡ ಈ ಹೋರಾಟಕ್ಕೆ ಬೆಂಬಲ ಮಾಡುವಂತ ಸಂಜೆ ಐದು ಗಂಟೆವರೆಗೆ ಬೆಂಬಲಿಸಿ ಈ ಒಂದು ಧರಣಿ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಮಾಡ್ತಾ ಇದ್ದೀವಿ. ಆದರೆ ಕೂಡ ನಾವೆಲ್ಲರಿಗೆ ಕರೆ ಕೊಡ್ತಾ ಇದ್ದೀವಿ, ಈ ಹೋರಾಟ ಏನಿದೆ ಯುವಕರಿಗೆ ಉದ್ಯೋಗಕ್ಕಾಗಿ, ಗ್ರಾಮದಲ್ಲಿರುವಂಥ ಯುವಕರಿಗೆ ಉದ್ಯೋಗಕ್ಕಾಗಿ ಒತ್ತಾಯ ಇದೆ. ನಮ್ಮ ಕಾರ್ಮಿಕರ ವೆಂಟಿಲೇಷನ್ ಸಿಸ್ಟಮ್ ಗಣಿಯಲ್ಲಿ ಕಟ್ತಾ ಇದೆ. ಹೊಗೆ ಹೊಗೆಯಿಂದ ತುಂಬುವಂತ ದೊಡ್ಡ ದೊಡ್ಡ ಮಷಿನ್ಗಳು ತಂದು ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ. ಇದು ಏನಿದೆ ಸೇಫ್ಟಿಗೆ ವಿರುದ್ಧವಾಗಿದೆ. ಇದರ ವಿರುದ್ಧ ನಮ್ದು ಹೋರಾಟ ಇದೆ. ಆಮೇಲೆ ಖಾಯಂ ಸ್ವರೂಪದ ಕೆಲಸದಲ್ಲಿ ಗುತ್ತಿಗೆ ಕಾರ್ಮಿಕರಿಗೆ ಸೇರಿಸುವಂತ ಆ ಒಂದು ಪದನಾಮದ ಕಾರ್ಮಿಕರೇ ಇಲ್ಲ. ನಮ್ಮ ಸ್ಥಾಯಿ ಆದೇಶದಲ್ಲಿ ನಾಲ್ಕನೇ ಕಲಂನಲ್ಲಿ ಎ ತಗೊಂಡಾಗ ಐದು ತರದ ಕಾರ್ಮಿಕರು ನಮ್ಮ ಗಣಿಯಲ್ಲಿ ಕೆಲಸ ಮಾಡಬೇಕು, ಮಾಡಬಹುದು ಅಂತಿದೆ. ಆದ್ರೆ ಇವರು ಆರನೇ ತರಹದ ಒಂದು ಕಾರ್ಮಿಕರು ಕಾಂಟ್ರಾಕ್ಟ್ ಅಡಿಯಲ್ಲಿರುವಂತಹ ಸಿಬ್ಬಂದಿಗಳು, ಆಸ್ಪತ್ರೆಯ ಸಿಬ್ಬಂದಿ ನರ್ಸ್ಗಳನ್ನು ಅಪಾಯಿಂಟ್ಮೆಂಟ್ ಮಾಡ್ಯಾರ. ಅದೇ ರೀತಿಯಾಗಿ ನೀವು ಹೊಸ ಯೋಜನೆಗಳ ಕೆಲಸವನ್ನು ಟೆಂಡರ್ ಕೊಟ್ಟಿದ್ದಾರೆ ಒಳಗೆ. ಇದು ನಮ್ಮ ಸ್ಥಾಯಿ ಆದೇಶದ ವಿರುದ್ಧ ಇದೆ. ಐದೇ ತರದ ಕೆಲಸಗಾರರು ಅದರಲ್ಲಿ ಇರಬೇಕು. ಖಾಯಂ ಸ್ವರೂಪದ ಕೆಲಸ, ಪ್ರೊಬೋಷನರಿ ಕೆಲಸ ಮಾಡೋರು, ಸಾಂದರ್ಭಿಕ ಅಂದ್ರೆ ಕ್ಯಾಶುವಲ್ ಸಾಂದರ್ಭಿಕ ಕೆಲಸ ಮಾಡುವವರು, ಈ ತರ ಐದು ಇದೆ. ಅದರಲ್ಲಿ ಕಾಂಟ್ರಾಕ್ಟ್ ಏನು ನೇಮಕ ಮಾಡಿದಂಥ ಕಾರ್ಮಿಕರು ನೀವು ಗಣಿಗಳಿಸಕ್ಕಿಲ್ಲ, ಗಣಿಯ ಖಾಯಂ ಸ್ವರೂಪದ ಕೆಲಸದಲ್ಲಿ ನೀವು ಅವರಿಗೆ ತಗೋಬೇಕಾದ್ರೆ ಸ್ಥಾಯಿ ಆದೇಶ ಬದಲಾವಣೆಗೆ ಮೊದಲು ಹೋಗಬೇಕು. ನಮ್ಮ ಸ್ಥಾಯಿ ಆದೇಶದ ನಾಲ್ಕನೇ ಕೆಲಸಗಾರರ ವರ್ಗೀಕರಣ ಅಂತ ಏನಿದೆ ಅದು ಏನ ನೀವು ತಗೊಂಡು ಓದಿದಾಗ ಕೆಲಸಗಾರರನ್ನು ಈ ಮೂಲಕ ವರ್ಗೀಕರಿಸಲಾಗಿದೆ ಅಂತ. ಒಂದು ಖಾಯಂ, ಎರಡನೇದು ಪ್ರೊಬೋಷನರಿ, ಮೂರು ಹಂಗಾಮಿ, ನಾಲ್ಕನೇದು ಸಾಂದರ್ಭಿಕ ಸಾಂದರ್ಭಿಕ ಮತ್ತು ಅಪ್ರೆಂಟಿಸ್. ಇದು ಹೊರತುಪಡಿಸಿ ಎಲ್ಲಿ ನೀವು ಕಾಂಟ್ರಾಕ್ಟ್ನಲ್ಲಿ ತಗುವಂತ ಕಾರ್ಮಿಕರಿಗೆ ಕೆಲಸ ಮಾಡ್ಬೇಕಂತ ಎಲ್ಲಿದೆ ನಮ್ಮ ಸ್ಟ್ಯಾಂಡಿಂಗ್ ಆರ್ಡರ್ನಲ್ಲಿ? ಇದನ್ನ ಉಲ್ಲಂಘನೆ ಮಾಡಿ ಅಪಾಯಿಂಟ್ಮೆಂಟ್ಗೆ ಇವರು ಗುತ್ತಿಗೆ ಕಾರ್ಮಿಕರನ್ನ ತಗೊಂಡಿದ್ದಾರೆ. ಇದನ್ನ ನಾವು ಆಡಳಿತ ವರ್ಗಕ್ಕೆ ಖಂಡಿಸ್ತೀವಿ. ಆಮೇಲೆ ಬೋರ್ಡ್ ಆಫ್ ಡೈರೆಕ್ಟರ್ಸ್ಗೂ ನಮ್ಮ ಮನವಿ ಪತ್ರ ಹಾಕ್ತೀವಿ. ಇದನ್ನ ನೀವು ಹಿಂದಕ್ಕೆ ತಗೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಟ್ರೇಡ್ ಯೂನಿಯನ್ ಸೆಕ್ಟರ್ಲಿಂದ ಇಡೀ ರಾಜ್ಯದಲ್ಲಿ ಅಲ್ಲಲ್ಲಿ ನಮ್ಮ ಸಂಘಟನೆಗಳು ದಂಗೆ ಏಳ್ತವೆ, ಹೋರಾಟ ಮಾಡ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಬರೇ ಹಡ್ಡಿ ಅಲ್ಲ, ಈಗ ನಾವು ಸರ್ಕಾರ ಮತ್ತು ಬೋರ್ಡ್ ಆಫ್ ಡೈರೆಕ್ಟರ್ಸ್ಗೆ ಒತ್ತಡ ಹಾಕ್ತೀವಿ. ಇಲ್ಲಿ ನೀವೇನ್ ಮಾಡ್ತಾ ಇದ್ದೀರಿ, ಬೋರ್ಡ್ ಆಫ್ ಡೈರೆಕ್ಟರ್ಸ್ ನಿರ್ಣಯ ಆಗ್ಯದ, ನಾವು ಮಾಡಾಕತ್ತೀವಿ. ಇಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಹೇಳ್ಯಾರ, ನಾವು ಮಾಡ್ತಾ ಇದ್ದೀವಿ. ಅಲ್ಲ, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಕೂಡ ಈ ಒಂದು ಕಾಯ್ದೆ ಕಾನೂನುಗಳು ನಮ್ಮ ಮತ್ತು ಯೂನಿಯನ್ ಮಧ್ಯೆ ಮತ್ತು ಇರುವಂತ ಆಡಳಿತದ ಮಧ್ಯೆ ಇರುವಂತ ಸ್ಟ್ಯಾಂಡಿಂಗ್ ಆರ್ಡರ್ಗಳು, ಅಪಾಯಿಂಟ್ಮೆಂಟ್ ರೂಲ್ಸ್ಗಳು, ಸಿ ಅಂಡ್ ಆರ್ ರೂಲ್ಗಳು ಯಾಕೆ ಮಾಡ್ಯಾರ ಇವರು? ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಯಾಕೆ ಮಾಡಿದ್ದಾರೆ? ಬ್ರಿಟಿಷ್ ಅಂತ ರೂಲ್ಸ್ಗಳಿದಾವೆ ಇಲ್ಲಿ. ಇದು ಇನ್ನೂ ಆಲ್ಟರ್ ಆಗಿಲ್ಲ, ಇದನ್ನು ತಿದ್ದುಪಡಿ ಆಗಿಲ್ಲ. ಈ ತಿದ್ದುಪಡಿ ಮಾಡ್ಬೇಕಾದ್ರೆ ನೀವೆಲ್ಲ ಜನರಲ್ ಬಾಡಿ ಅವ್ರಿಗೆ ಕೇಳ್ಕೊಂಡು ಮಾಡ್ಬೇಕಾಗಿದೆ, ಕಾರ್ಮಿಕರಿಗೆ ಗೊತ್ತು ಮಾಡಿ ಮಾಡ್ಬೇಕಿದು. ಇದನ್ನು ಉಲ್ಲಂಘನೆ ಮಾಡಿದ್ದಾರೆ. ನಮ್ಮ ಟ್ರೇಡ್ ಯೂನಿಯನ್ ಸೆಂಟರ್ ಈ ಒಂದು ಬೇಡಿಕೆ, ಮುಖ್ಯವಾದ ಬೇಡಿಕೆಗಳನ್ನು ನಾವು ಕೈ ಕೈಗೆ ಎತ್ಕೊಂಡಿದ್ದೀವಿ. ಈ ಧರಣಿ ಮೂಲಕ ಎರಡನೆಯ ಒತ್ತಾಯ ಪತ್ರ ಮತ್ತೆ ಕೊಡ್ತೀವಿ ಮಾನ್ಯ ಎಂ ಡಿ ಅವರಿಗೆ ಮತ್ತು ಎಲ್ಲ ನಮ್ಮ ಕಂಪನಿಯ ನಿರ್ದೇಶಕ ಮಂಡಳಿಯ ಸದಸ್ಯರಿಗೆ ನಾವು ಅಕ್ನಾಲೇಜ್ ಹಾಕಿ ಪತ್ರಗಳನ್ನು ಹಾಕ್ತೀವಿ. ಅದೇ ರೀತಿಯಾಗಿ ನೋಟಿಫೈಡ್ ಏರಿಯಾದ ಅಧ್ಯಕ್ಷರಾದಂಥ ಮಾನ್ಯ ಡಿ ಸಿ ಅವರಿಗೂ ನಾವು ಈ ಪತ್ರ ಕೊಡ್ತೀವಿ. ಯಾಕಂದ್ರೆ ಅವರ ಅಧ್ಯಕ್ಷತೆಯಲ್ಲಿ ನೋಟಿಫೈಡ್ ಏರಿಯಾ ಕಮಿಟಿ ಇದೆ ಇಲ್ಲಿ. ಆ ಕಮಿಟಿಯಲ್ಲಿ ಈ ಮನೆಗಳೇನದಾವ ಕ್ಯಾಂಪ್ನಾಗ ಇಲ್ಲಿ ನಡೆಯುವಂತ ಅವ್ಯವಹಾರಗಳಿಗೆ ಆ ಕಮಿಟಿ ಬಹಳ ಮುಖ್ಯವಾದ ಕೆಲಸ ಮಾಡಬೇಕು. ಅದರೊಂದಿಗೆ ನಮ್ಮ ಆಡಳಿತ ವರ್ಗದ ಅಧಿಕಾರಿಗಳು ಅವ್ರ ಜೊತೆಗೆ ಇರಬೇಕು. ಆಮೇಲೆ ಕಮಿಷನರ್ ಎಸ್ ಪಿ ಅವರಿಗೂ ಕೂಡ ಈ ಮೆಮೊರಂಡಮ್ ಕೊಡ್ತೀವಿ ನಾವು. ಇಲ್ಲಿ ನಡೆಯುವಂತ ಅವ್ಯವಹಾರ ನಂಬರ್ ಟು ದಂಧೆಗಳನ್ನ ಕಡಿವಾಣ ಹಾಕಲೇಬೇಕು. ಹಾಕದೇ ಇದ್ದಲ್ಲಿ ನಮ್ಮ ಸಂಘಟನೆ ಹೋರಾಟದ ಇತಿಹಾಸ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ ನಾವು. ಎಲ್ಲಿವರೆಗೆ ನೀವು ಈ ಒಂದು ಬೇಡಿಕೆಗಳ ಬಗ್ಗೆ ಇತ್ಯರ್ಥಕ್ಕೆ ಹೋಗೋದಿಲ್ಲ ಅಲ್ಲಿವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಇದು ಒಂದು ದಿನದ ಸಾಂಕೇತಿಕ ಧರಣ ಆಗಿರ್ಬೇಕು. ಸತತವಾದ ಧರಣ ಮಾಡುವ ಮೂಲಕ ಈ ಬೇಡಿಕೆಗಳನ್ನು ಒತ್ತಾಯಿಸ್ತೀವಿ ಮುಂದೆ ನಾವು ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಬೆಳಗಿನ ಒಂದು ಪ್ರಾರಂಭದ ಹೋರಾಟ ಆಗಿದೆ. ಈ ಹೋರಾಟ ಐದು ಗಂಟೆವರೆಗೆ ನಡೀತದೆ. ನಾಲ್ಕುವರೆಗೆ ಮಾನ್ಯ ಎಂ ಡಿ ಆಫೀಸ್ನಿಂದ ಮತ್ತು ಇ ಡಿ ಆಫೀಸ್ನಿಂದ ಬಂದು ನಮ್ಮ ಮನವಿ ಪತ್ರ, ಎರಡನೇ ಮನವಿ ಪತ್ರವನ್ನು ಸ್ವೀಕರಿಸಬೇಕು ಮತ್ತು ನಮಗೆ ತಕ್ಷಣ ಅವರು ಆಶ್ವಾಸನೆ ಕೊಡಬೇಕು, ಎಷ್ಟು ದಿನ ಒಳಗೆ ಇತ್ಯರ್ಥ ಮಾಡ್ತೀವಿ ನೀವು. ಯಾಕಂದ್ರೆ ಇದು ಎರಡನೇದು ನಮ್ಮ ಧರಣಿ ಚಾಲು ಆಗಿದೆ. ಮೊದಲನೇದು ನಾವು ಎಲ್ಲರೂ ಒಂದು ಗುಂಪಾಗಿ ಹೋಗಿ ಪತ್ರ ಕೊಟ್ಟಿದ್ವಿ, ಅದು ಕೂಡ ಒಂದು ಹೋರಾಟದ ಮೊದಲನೇ ಹಂತ.
ಜಿಂದಾಬಾದ್, ಜಿಂದಾಬಾದ್.
ಪ್ರತಿಭಟನಾ ಹೋರಾಟಕ್ಕೆ ಜಯವಾಗಲಿ.
ಪ್ರತಿಭಟನಾ ಹೋರಾಟಕ್ಕೆ ಜಯವಾಗಲಿ.
ಕೆಂಬಾವುಟಿಗೆ ಜಯವಾಗಲಿ, ಕೆಂಬಾವುಟಿಗೆ ಜಯವಾಗಲಿ. ನಮ್ಮ ಬೇಡಿಕೆ ಈಡೇರಲೇಬೇಕು, ನಮ್ಮ ಬೇಡಿಕೆ ಈಡೇರಲೇಬೇಕು.
ಕಂಪನಿ ಸಹಾಯಾದೇಶ ಉಲ್ಲಂಘನೆ
ಕೈ ಬಿಡಿ, ಕಂಪನಿ ಸಹಾಯದ ಕೈ ಬಿಡಿ,
ಉಲ್ಲಂಘನೆ ಕಂಪನಿ ಉಲ್ಲಂಘನೆ
ಪದ್ಧತಿ ಬಿಡುವುದಿಲ್ಲ.
ಪದ್ಧತಿ
ಉಲ್ಲಂಘನೆಗೆ ಬಿಡುವುದಿಲ್ಲ. ಕಂಪನಿ ನೇಮಕಾತಿ ಪದ್ಧತಿ ಪಾಲಿಸಲೇಬೇಕು. ಕಂಪನಿ
ಪಾಲಿಸಲೇಬೇಕು.
ಕಂಪನಿಯ ದುರಾಡಳಿತಕ್ಕೆ ಧಿಕ್ಕಾರ, ಕಂಪನಿಯ ದುರಾಡಳಿತಕ್ಕೆ ಧಿಕ್ಕಾರ. ಹೊಸ ಗಣಿ ಚಾಲು ಮಾಡಲೇಬೇಕು. ಹಟ್ಟಿ ಸುತ್ತಮುತ್ತಲ ಏರಿಯಾದ ಹನ್ನೊಂದು ಹೊಸ ಗಣಿ ಚಾಲು ಮಾಡಲೇಬೇಕು. ಹೊಸ ಗಣಿಗಾರಿಕೆ ಚಾಲು ಮಾಡಿ ಉದ್ಯೋಗ ಕೊಡಲೇಬೇಕು. ಹೊಸ ಗಣಿ ಚಾಲು ಮಾಡಿ ಉದ್ಯೋಗ ಕೊಡಲೇಬೇಕು. ಗುತ್ತಿಗೆ ಕಾರ್ಮಿಕ ಪದ್ಧತಿಯನ್ನು ಕೈ ಬಿಡಿ, ಗುತ್ತಿಗೆ ಕಾರ್ಮಿಕ ಪದ್ಧತಿಯನ್ನು ಕೈ ಬಿಡಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.